ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಮಾರನೇ ದಿವಸವೇ ಸಿರಿ ಜೊತೆಗೆ ವಿರಾಜ್ ತಿಂಡಿಯೆಲ್ಲ ಮುಗಿಸಿ ಕಾರಲ್ಲಿ ಹೊರಟಿದ್ದ. ದಾರಿಯುದ್ದಕ್ಕೂ ಅವಳ ತಲೆಯಲ್ಲಿ ಎಲ್ಲಿಗೆ ಎಲ್ಲಿಗೆ ಇದೇ ಹುಚ್ಚು ಚಿಂತೆ. ಅರ್ಧ ದಾರಿಗೆ ಹೋಗ್ತಾ ಕಾರ್ ನಿಲ್ಲಿಸ್ದ. ವಿರಾಜ್ ಸರ್, ಯಾಕೇನಾಯಿತು ಎಂದಳು. ತಕ್ಷಣ ಕರ್ಚೀಫ್ ತೆರೆದು, ಈಗ ನಾವು ಹೋಗೋ ಜಾಗ ವೆರಿ ಸ್ಪೆಷಲ್, ಅದನ್ನು ನೀನು ಗೆಸ್ ಮಾಡಬಾರ್ದು, ಅದಕ್ಕೆ ಈ I folder ಎಂದು ಅವಳ ಕಣ್ಣಿಗೆ ಪಟ್ಟಿ ಕಟ್ಟಿದ. ಸರ್, ಯಾಕಿಷ್ಟು ಕುತೂಹಲ ಕೊಡ್ತಾ ಇದ್ದೀರಾ ಎಂದು ಸಣ್ಣ ಮಗುವಂತೆ ಹಠ ಮಾಡಿ ಕಡೆಗೆ ಸುಮ್ಮನೆ ಕುಳಿತ್ಲು. ಕೆಲ ಗಂಟೆಗಳ ನಂತರ ಅವನ ಕಾರ್ ನಿಂತ ಅನುಭವವಾಯಿತು. ಸರ್ ಬಂದ್ವಾ ಎಂದಳು. ಹಾ ಬಂದ್ವಿ ಬಂಗಾರಿ ಎಂದವನು ಕಾರ್ ಡೋರ್ ತೆರೆದು ಅವಳ ಕೈ ಹಿಡಿದು ಮೆಲ್ಲಗೆ ನಡೆಸಿಕೊಂಡು ಎಲ್ಲಿಗೋ ಬಂದ. ಎಲ್ಲಿಗೆ ಸರ್ ಎಂದವಳ ಕಣ್ಣ ಪಟ್ಟಿ ಇನ್ನೂ ತೆರೆದಿಲ್ಲ ವಿರಾಜ್. ಹೇಳ್ತೀನಿ ಬಾ ಬಂಗಾರಿ ಎಂದವನು ಮೆತ್ತಗೆ ಅವಳನ್ನ ಕರೆದುಕೊಂಡು ಬಂದು ಒಂದು ಜಾಗದಲ್ಲಿ ನಿಲ್ಲಿಸ್ದ. ಸರ್ ಕಣ್ಬಿಡ್ಲಾ ಎಂದು ಕೇಳ್ತಿದ್ದವಳನ್ನು ಕಾಡಿಸಲು ಇನ್ನೂ ಬೇಡ ಎಂದ. ಈಗ ಎಂದಳು ಅವಳ ಚಡಪಡಿಕೆಗೆ ನಗುತ್ತಾ. ಬಿಡು ಎಂದು ಅವನೇ ಪಟ್ಟಿ ತೆರೆದ. ತಕ್ಷಣ ಕಣ್ಣು ಬಿಟ್ಟವಳೆ ಕಣ್ಣರಳಿಸಿ ಸುತ್ತಲೂ ನೋಡಿದ್ಲು. ಒಂದು ಕ್ಷಣ ಅವಳ ಕಣ್ಣು ತುಂಬಿ ಬಂತು. ತಕ್ಷಣ ಒಂದು ಸುತ್ತು ತಿರುಗಿದ್ಲು. ಅವಳ ಕಣ್ಣ ಮುಂದಿತ್ತು ಅವಳ ಹುಟ್ಟು ಬೆಳೆದ ಮನೆ. ತಕ್ಷಣ ಮನೆಯ ಮುಂಬಾಗಿಲು, ಪುಟ್ಟ ಹಾಲು, ಅಡುಗೆ ಮನೆ, ಹಳೆ ಗೋಡೆಗಳು, ಪುಟ್ಟ ಕಿಟಕಿಗಳು ಎಲ್ಲವನ್ನೂ ನೋಡ್ತಾ, ವಿರಾಜ್ ಸರ್, ಇದು ಇದು ನನ್ನ ಮನೆ, ನಾನು ಹುಟ್ಟಿ ಬೆಳೆದ ನನ್ನ ಮನೆ ಎಂದು ಹೃದಯ ತುಂಬಿ ಹೇಳಿದ್ಲು. ಹೌದು ಮಂಡೋದರಿ ಎಂದ ಗುಳಿ ಕೆನ್ನೆ ತೋರಿ. ಅವಳಿಗಂತೂ ಪಂಜರದ ಗಿಳಿಗೆ ಹಾರಲು ಬಿಟ್ಟ ಖುಷಿ. ಹೇಗಿದೆ ಸರ್ಪ್ರೈಸ್ ಎಂದ. ಅದ್ಭುತ, ಲೈಫ್ನಲ್ಲೇ ಸಾಯೋ ತನಕ ನೆನಪಿರುತ್ತೆ ಎನ್ನುತ್ತಾ ಬಾಗ್ಲನ್ನು ಮುಟ್ಟಿ ಮುಂಬಾಗಿಲಲ್ಲಿದ್ದ ತುಳಸಿ ಕಟ್ಟೆ ನೋಡ್ತಾ, ವಿರಾಜ್ ಸರ್, ಇದು ನಮ್ಮನೆ ತುಳಸಿ ಕಟ್ಟೆ. ಇಲ್ಲಿ ಅಮ್ಮ ನಾನು ಸಂಜೆ ಆದರೆ ಕೂತು ಮಾತಾಡ್ತಿದ್ವಿ. ಎಷ್ಟು ಹೊತ್ತು ಮಾತಾಡ್ತಾ ಇದ್ವಿ ಅಂದರೆ ಅಪ್ಪ ಬಂದು ಅವರು ನಮ್ಮ ಕೂಡಿ ಮಾತಾಡ್ತಾ ಕಡೆಗೆ ವಿದ್ಯುತ್ ಅಮ್ಮ ಊಟ ಎನ್ನುವ ತನಕ ಹರಟೆ ಹೊಡಿತಾ ಇದ್ವಿ. ಆ ದಿನಗಳು ಎಷ್ಟು ಸುಂದರವಾಗಿತ್ತು ಗೊತ್ತಾ ಎಂದೇಳುತ್ತಾ ಹಾಗೆ ನೆಲ ನೋಡಿ, ಇಲ್ಲಿ ಸದಾ ನಾನು ರಂಗೋಲಿ ಹಾಕ್ತಾ ಇದ್ದೆ. ಹಬ್ಬ ಬಂದರೆ ಅಮ್ಮ ನಾನು ಇಬ್ಬರು ಸೇರಿ ಸಾರಿಸಿ ರಂಗೋಲಿ ಹಾಕಿ ಬಣ್ಣ ತುಂಬ್ತಿದ್ವಿ. ಅಪ್ಪ ರಂಗೋಲಿ ಬಗ್ಗೆ ಹೇಳ್ದೆ ಮನೆ ಒಳಗಡೆ ಬಂದರೆ ಅಮ್ಮನ ಚಾಮುಂಡಿ ಅವತಾರ ನೋಡಬೇಕಿತ್ತು. ಅಪ್ಪ ಇಲ್ಲೇ ಸಂಗೀತ ಹೇಳ್ಕೊಡ್ತಿದ್ರು. ಅವ್ರ ಸಂಗೀತ ಕೇಳ್ತಾ ನಾನು ಪೂಜೆ ಮಾಡುವಾಗ ಎಷ್ಟು ಮನಸ್ಸಿಗೆ ನೆಮ್ಮದಿ ಸಿಗ್ತಿತ್ತು ಗೊತ್ತಾ ಎಂದು ಬಲು ಖುಷಿಯಿಂದ ಹೇಳ್ತಾ ಒಳಗಡೆ ಬಂದವಳು ಅಡುಗೆ ಮನೆಗೆ ಬಂದು, ಅಮ್ಮ ಅಡುಗೆ ಮಾಡ್ತಿದ್ದಾಗ ನಾನು ಅಪ್ಪ ಹೊರಗಡೆಯಿಂದ ಅವರನ್ನು ರೇಗಿಸ್ತಿದ್ವಿ. ಆಗ ಅಮ್ಮ ಇಲ್ಲಿಂದಲೇ ಇಣುಕಿ ನೋಡಿ ಅಪ್ಪನ ಕಡೆಗೆ ಗುರಾಯಿಸ್ತಿದ್ರು. ಅಮ್ಮನ ಒಂದೇ ಲುಕ್ಗೆ ಅಪ್ಪ ಗುಪ್ಚುಪ್ ಎಂದು ನಗುತ್ತಾ ಹಾಸ್ಯ ನೆನೆದು ಹೇಳ್ತಾ, ದೇವರ ಗೂಡು ನೋಡಿ, ಇಲ್ಲೇ ರಾಯರ್ ಫೋಟೋ ಇಟ್ಟಿದ್ವಿ, ಅಪ್ಪ ಮಂತ್ರಾಲಯಕ್ಕೆ ಹೋಗಿ ತಂದಿದ್ದ ಫೋಟೋ ಅದು, ಅದರ ಗುರ್ತಾಗಿ ಮಾರ್ಕ್ ಉಳಿದಿದೆ ನೋಡಿ ಎಂದು ತೋರಿಸಿ ಹೇಳ್ತಾ, ನಾನು ಹುಟ್ಟಿದ ಮನೆ, ನಾನು ಹೊಸ್ಲು ದಾಟಿದ ಮನೆ, ನಾನು ಅಪ್ಪ ಅಮ್ಮ ದ್ಯೂತ್ ಎಲ್ಲರೂ ಖುಷಿಯಾಗಿ ಕಾಲ ಕಳೆದ ಮನೆ, ನನ್ನ ಪುಟ್ಟ ಮನೆ ಎಂದು ಸಿರಿ ಮೊದಲ ಬಾರಿ ತೀರಾ ಓಪನ್ ಆಗಿ ಮನಸ್ಸಿನ ಆಳದಿಂದ ಎಲ್ಲ ಮಾತುಗಳನ್ನು ಹೇಳ್ತಿದ್ದಳು ಅವನ ಮುಂದೆ. ಈ ಮನೆನ ಕಳ್ಕೊಂಡೆ ಅಂತ ಎಷ್ಟು ನೋವಾಗಿತ್ತು ಗೊತ್ತಾ? ಎಷ್ಟೇ ನೋವು ಸಂಕಟ ಬಂದರೂ ಇಲ್ಲಿಗೆ ಬಂದು ಆಗಾಗ ಹಳೆ ನೆನಪುಗಳನ್ನು ಮೆಲುಕು ಹಾಕ್ತಾ ಸುಧಾರಿಸ್ಕೊಂಡು ಹೋಗ್ತಿದ್ವಿ. ಆದರೆ ನನ್ನ ಮದುವೆಗಾಗಿ ಅಪ್ಪ ಈ ಮನೆನ ಮಾರಿದಾಗ ನನ್ನ ಹಳೆ ನೆನಪುಗಳನ್ನು ಮಾರ್ಕೊಂಡ ಅನುಭವ ಆಗಿತ್ತು ನನಗೆ. ಮತ್ತೆ ಈ ಮನೆಗೆ ಬರ್ತೀನೋ ಇಲ್ವೋ ಅನ್ನೋ ಊಹೆ ಕೂಡ ಇರಲಿಲ್ಲ ನನಗೆ. ಈ ಮನೆ, ಈ ನೆನಪು, ಈ ಕ್ಷಣ ಎಷ್ಟು ಹೇಳಿದ್ರು ಎಷ್ಟು ನೋಡಿದ್ರೂ ಸಾಲ್ತಾ ಇಲ್ಲ ಸರ್ ಎಂದು ಖುಷಿಯಿಂದ ಅಳ್ತಿದ್ದವಳ ಬಳಿ ಬರುವ ವಿರಾಜ್, ಏ ಮಂಡೋದರಿ, ಇದನ್ನು ಸರ್ಪ್ರೈಸ್ ಕೊಟ್ಟಿದ್ದು ನೀನು ಈ ರೀತಿ ಅಳಲಿ ಅಂತ ಅಲ್ಲ, ನಿನ್ನ ಮುಖದಲ್ಲಿ ನಗು ನೋಡೋಕೆ. ನೀನೇನು ಒಳ್ಳೆ ಅಳುಮುಂಚಿ ಅಂತೆ, ಹಾಂ ಅಳ್ತಾರಾ ಎಂದು ಕಣ್ಣುರಿಸಿದಾಗ, ಇದು ದುಃಖದಿಂದ ಬರ್ತಿರೋ ಅಳು ಅಲ್ಲ ಸರ್, ಖುಷಿ ಸಂತೋಷಕ್ಕೆ ಬರ್ತಿರುವ ಆನಂದ ಬಾಷ್ಪ. ನಿಮಗೆ ಎಷ್ಟು thanks ಹೇಳಿದ್ರೂ ಕಮ್ಮಿನೇ ಸರ್ ಎಂದಳು. ನೀನು ಖುಷಿಗೆ ಈ ರೀತಿ ಅಳೋದನ್ನು ನಿಲ್ಲಿಸು. ಈ ಲಂಕಾಧಿಪತಿಗೆ ತಮಾಷೆಗೂ ನಿನ್ನ ಅಳು ಮೊಗ ನೋಡೋಕೆ ಇಷ್ಟ ಆಗೋದಿಲ್ಲ. ಖುಷಿಯಾದಾಗ ಅಳಬಾರ್ದು ಬಂಗಾರಿ, ಸಂತೋಷದಿಂದ ಸಂಭ್ರಮಿಸಬೇಕು, ಸೆಲೆಬ್ರೇಟ್ ಮಾಡಬೇಕು. ಬೇಕಿದ್ರೆ ಹೇಳು, ಸೋಡಾ, ವಿಸ್ಕಿ, ವೋಡ್ಕಾ, ಬಿಯರ್ ಎಲ್ಲ ತರಿಸ್ತೀನಿ
ಎಂದ ಹಣೆಗೆ ಪುಟ್ಟದಾಗಿ ಡಿಚ್ಚಿ ಕೊಟ್ಟು. ಬಿಟ್ರೆ ಮಿನಿ ಬಾರ್ ಮಾಡ್ತೀರಾ ನೀವು ಎಂದು ಅವನ ತೋಳಿಗೆ ಪುಟ್ಟ ಏಟು ಕೊಟ್ಟು, ನೀವಿದ್ದಾಗ ಸಂತೋಷ ಸಂಭ್ರಮಕ್ಕೆ ಕೊರತೆ ಇರಲ್ಲ ವಿರಾಜ್ ಸರ್, thanks, ತುಂಬ thanks ಎಂದಳು ಅವನ ಕೈ ಹಿಡಿದು.
ಥ್ಯಾಂಕ್ಸಾ ವಿರಾಜ್ಗೆ ಥ್ಯಾಂಕ್ಸಾ
ಎಂದು ಆತ ಮುಂದೇನೋ ಹೇಳೋ ಮುನ್ನವೇ, ಗೊತ್ತು ಲಂಕಾಧಿಪತಿಗೆ ಈ ರೀತಿ thanks ಹೇಳೋದು ಇಷ್ಟ ಆಗಲ್ಲ ಅಂತ ಎಂದಳು ಅವನ ಬುದ್ಧಿ ಅರಿತು.
ಪರವಾಗಿಲ್ವೇ ಮಂಡೋದರಿ, ನೀನು ಸಿಕ್ಕಾಪಟ್ಟೆ ಅಪ್ಡೇಟ್ ಆಗಿದ್ಯಾ
ಎನ್ನುತ್ತಾ ಅವಳ ನಡು ಬಳಸಿದವನು ಅವನ ನೋಡ್ತಾ ತುಸು ನಾಚಿದವಳು, ಮತ್ತೆ ನನ್ನ ಖುಷಿಗೆ ನೀವಿಷ್ಟು ರಿಸ್ಕ್ ತಗೊಳ್ಳುವಾಗ ನಿಮ್ಮ ಖುಷಿ ಏನು ಅಂತ ತಿಳಿಯೋಕ್ಕಾಗಲ್ವಾ ಈ ನಿಮ್ಮ ಮಿಡಲ್ ಕ್ಲಾಸ್ ಮಂಡೋದರಿಗೆ ಎಂದು ಅವನಂತೆಯೇ ಹುಬ್ಬು ಹಾರಿಸಿ ಕೇಳಿದ್ಲು.
ಓ ಹೌದಾ, ಮತ್ತೆ ಏನು ಶೋ ನೋಡ್ತಿದ್ಯಾ ಹೇಳು ನನ್ನ ರೀತಿಯಲ್ಲಿ ಥ್ಯಾಂಕ್ಸ್ನ
ಎಂದು ತುಟಿಯಲ್ಲಿ ಸನ್ನೆ ಮಾಡಿದ್ದ. ಈಗ ಎಂದು ಕಣ್ಣು ಬಾಯಿ ಬಿಟ್ಟವಳ ಗುರಾಯಿಸಿ,
ಇಲ್ಲ, ಶ್ರಾವಣ ಕಳೆದ ಮೇಲೆ ಕೊಡು, ಕೊಡಲೇ
ಎಂದು ಮೊಗದ ಬಳಿ ಬಾಗಿದ. ಅವಳಿಗಾಗಿ ಅಷ್ಟೆಲ್ಲ ರಿಸ್ಕ್ ತಗೊಂಡವನಿಗೆ ಒಂದು ಮುತ್ತು ಕೊಡೋದು ದೊಡ್ಡ ವಿಷಯ ಅನ್ನಿಸ್ಲಿಲ್ಲ ಸಿರಿಗೆ. ಹಾಗೆಯೇ ಪಾದದ ಹೆಬ್ಬೆರಳಲ್ಲಿ ನಿಂತು ಅವನ ತುಟಿಯತ್ತ ತುಟಿ ತಂದಳು. ಅವನು ಸಹ ಅವಳ ನಡು ಬಳಸಿ ತನ್ನ ಸಮೀಪಕ್ಕೆ ಒತ್ತಿಕೊಂಡು ಮೊಗದ ಮುಂದೆ ಮಾಡಿದ. ಇನ್ನೇನು ಮುತ್ತಿಡಬೇಕು, ಅಣ್ಣಾರೇ ಅಣ್ಣಾರೇ ಎನ್ನುವ ಸುವ್ವಿ ಧ್ವನಿ ಕೇಳಿತು. ತಕ್ಷಣ ಅವನನ್ನು ಬಿಟ್ಟು, ಯಾರೋ ಬಂದರು ಸರ್ ಬಿಡಿ ಎಂದು ಬಾಗಿಲ ಕಡೆ ನೋಡಿದ್ಲು ಸಿರಿ.
ಈಗಲೇ ಯಾಕೆ ಬಂದರು
ಎಂದ್ಕೊಂಡವನು ಬಾಗಿಲತ್ತ ನೋಡಿ,
ಓ ನೀನಾ, ಎಲ್ಲಿ ನಿನ್ನ ಗಂಡ
ಎಂದು ಕೇಳಿದ.
ಸಿರಿ ಅವಳನ್ನೇ ಗಮನಿಸಿದ್ಲು. ನೋಡೋಕೆ ಪುಟ್ಟ ಲಕ್ಷ್ಮಿ ರೀತಿ ಕಂಡಳು. ಸಿಂಪಲ್ ಸೀರೆ ಉಟ್ಟಿ ಹಣೆಗೆ ಸಿಂಧೂರ, ಎದೆ ಮೇಲೆ ತಾಳಿ ಕಾಣುವಂತೆ ಗರತಿಯ ಹಾಗಿದ್ಲು. ಅದು ಎಳ್ನೀರು ತರಕ್ಕೆ ಹೋದ್ರು ಅಣ್ಣಾರೇ, ತಗೊಳ್ಳಿ ಪತ್ರಗಳು ಎಂದು ಅವನ ಕೈಗೆ ಕೆಲ ಪೇಪರ್ಸ್ ಕೊಟ್ಲು. ಅದನ್ನು ಪಡೆದವನು ಸಿರಿ ಕಡೆ ನೋಡಿ, ತಗೋ ಬಂಗಾರಿ ಎಂದ. ಏನ್ ಸರ್ ಇದು ಎಂದು ಅಚ್ಚರಿಯಿಂದ ಪಡೆದು ನೋಡಿ, ಮನೆ ಪತ್ರ ಎಂದಾಗ, ಹಾಂ ಮನೆ ಪತ್ರ, ಇದು ನಮ್ಮ ಕೈಗೆ ಸಿಕ್ಕಿ ತುಂಬ ದಿವಸ ಆಗಿತ್ತು, ಆದರೆ ಇದನ್ನು ನಾನು ನಿನ್ನ ಕೈಗೆ ಇವತ್ತು ಕೊಡ್ತಾ ಇದ್ದೀನಿ ಎಂದು ಕೊಟ್ಟ. Thanks sir ಎಂದಳು. ಅಣ್ಣಾರೇ, ಅಮ್ಮೋರು ನೋಡೋಕ್ಕೆ ಸಿಕ್ಕಾಪಟ್ಟೆ ಸೂಪರ್ ಆಗಿದ್ದಾರೆ, ನೋಡ್ತಿದ್ರೆ ನೋಡ್ತಾನೆ ಇರೋಣ ಅನಿಸುತ್ತೆ. ನಿಮ್ಮಿಬ್ಬರನ್ನ ನೋಡ್ತಿದ್ರೆ ಏಳು ಮಾಡಿಸಿದ ಜೋಡಿ ಅಂತ ಇದೆ, ಯಾವ ದೃಷ್ಟಿನೂ ಬೀಳದೆ ಇದ್ರೆ ಸಾಕು ಎಂದು ಹೇಳುವಾಗ, ಬಾಯಿ ಮಾತಲ್ಲಿ ದೃಷ್ಟಿ ಬೀಳದಂತೆ ಇರಲಿ ಅಂತ್ಯಲ್ಲ ಸುವಿ, ತಗೋ ಉಪ್ಪು, ಹೋಗಿ ದೃಷ್ಟಿ ತೆಗಿ ಎನ್ನುತ್ತಾ ಬಂದನು ಕೆಂಪ ಎಳನೀರಿನ ಜೊತೆಗೆ. ತಲೆಗೆ ಟವೆಲ್ ಸುತ್ತಕೊಂಡು ಯಾವುದೋ ದೊಡ್ಡ ಸೈಜ್ ಶರ್ಟ್ ಹಾಕಿ ತೋಳುಗಳನ್ನು ಮರೆಸ್ಕೊಂಡು ಪಂಚೆಯನ್ನು ಪ್ಯಾಂಟ್ ಶೈಲಿಯಲ್ಲಿ ಧರಿಸಿ ಬಂದವನನ್ನ ಸಿರಿ ಹಿಂದೆ ಎಲ್ಲೂ ನೋಡಿರಲಿಲ್ಲ. ಅಪರೂಪಕ್ಕೆ ಒಳ್ಳೆ ಮಾತಾಡಿಯ, ಇರು ಕೊಡಿಲಿ ಎಂದು ಉಪ್ಪು ಹಿಡಿದು ಮುದ್ದು ಜೋಡಿಗೆ ದೃಷ್ಟಿ ತೆರೆದು ಹೊರ ನಡೆದಳು ಸುವಿ. ಅವಳು ಹೋದ ನಂತರ ಒಳಬರುವ ಕೆಂಪ, ಅಣ್ಣಾರೇ ಎಳ್ನೀರು ಸಿಹಿಯಾಗಿರುತ್ತೆ ತಗೊಳ್ಳಿ, ಅಮ್ಮೋರೆ ತೋಟದ್ದು ಎಂದು ಎಳನೀರಿಗೆ ಸ್ಟ್ರಾ ಹಾಕಿ ಕೊಟ್ಟ. ವಿರಾಜ್ ಸ್ಟ್ರಾ ಪಕ್ಕಕ್ಕಿಟ್ಟು ಎಳನೀರು ಕುಡಿದನು. ಆದರೆ ಸಿರಿ ಮಾತ್ರ, ವಿರಾಜ್ ಸರ್ ಯಾರಿವರು ಎಂದು ನಗುಮೊಗದಲ್ಲಿ ಕೇಳಿದ್ಲು. ಇವನು ಕೆಂಪ, ಇವನು ಹೆಂಡತಿ ಸುವ್ವಿ, ಇಬ್ಬರು ನಮ್ಮನೆಯಲ್ಲಿ ತೋಟಗಾರಿಕೆ ಮಾಡೋರು, ತುಂಬ ಬೇಕಾದವರು ಎಂದ ನಗುತ್ತಾ. ಅಣ್ಣಾರೇ ನಾನು ಹೇಳ್ತೀನಿ ಬಿಡಿ ಎಂದು ಕೆಂಪ ತಲೆಗೆ ಸುತ್ತಿದ ಟವಲ್ ತೆರೆದು ಮುಖ ಒರೆಸ್ಕೊಳ್ತಾ, ಅಮ್ಮೋರೆ ಇಲ್ಲೇ ಹತ್ತಿರದಲ್ಲಿ ಸಿಂಹಾರಿ ತೋಟದ ಮನೆ ಐತೆ, ಅಲ್ಲೇ ನಾವು ತೋಟಗಾರಿಕೆ ಮಾಡೋದು, 10 ವರ್ಷ ಆಗ್ತಾ ಬಂತು. ಮೊದಲು ನಾನು ಸುವಿ ಕೆಲಸದವರಾಗಿದ್ವಿ, ಅಪ್ಪೋರು ದೊಡ್ಡಮ್ಮೋರು ಎಲ್ಲರೂ ಬೆಂಗಳೂರಿಗೆ ಹೋದ್ಮ್ಯಾಕೆ ಇಲ್ಲಿ ಎಲ್ಲ ನೋಡ್ಕೊಳ್ಳೋ ಜವಾಬ್ದಾರಿ ಪಡ್ಕೊಂಡು ನಾವು ಸೆಟಲ್ ಆಗ್ಬಿಟ್ವಿ. ವಿರಾಜಣ್ಣವ್ರಿಗೆ ಈಗಲೂ ನಾವಂದರೆ ಬೋ ಪ್ರೀತಿ, ಅದಕ್ಕೆ ಕೆಲಸದವರು ಅನ್ನೋ ಬದಲು ತೋಟಗಾರಿಕೆ ಮಾಡೋರು ಬೇಕಾದವರು ಅಂದಿದ್ದು ಎನ್ನುವಾಗ ಬರುವ ಸುವಿ, ಅಮ್ಮೋರೆ ನೀವು ಎಳ್ನೀರು ಕುಡೀರಿ ಎಂದ. ಕುಡ್ದು ತುಂಬ ಚೆನ್ನಾಗಿದೆ ಎಂದಳು. ನಮ್ಮ ತೋಟದ್ದೆಯ ಅಲ್ವಾ, ಚೆನ್ನಾಗಿರುತ್ತೆ ಬಿಡಿ ಎಂದ ಕೆಂಪ. ಅಣ್ಣಾರೇ ತೋಟದ ಮನೆ ಸ್ವಚ್ಛ ಆಗೈತಿ, ನೀವು ಅಮ್ಮರು ಆರಾಮಾಗಿರ್ಬೋದು, ರಾತ್ರಿಗೆ ಏನು ಅಡುಗೆ ಬೇಕು ಹೇಳಿ ನಾನು ಮಾಡ್ತೀನಿ, ಅಲ್ಲಿ ನಿಮಗೆ ತೊಂದರೆ ಮಾಡೋಕ್ಕೆ ಯಾರೂ ಬರೋಕ್ಕಿಲ್ಲ, 3 ದಿವಸ ರಜೆ ಕೊಟ್ಟಾಗಿದೆ ಎಲ್ರಿಗೂ ಎಂದಳು ಸುವ್ವಿ. ಅವರ ಮಾತು ಕೇಳ್ತಾ ಸಿರಿ, ಸರ್ ನೀವು ಮೊದಲು ಶಿವಮೊಗ್ಗದಲ್ಲಿದ್ರಾ ಎಂದು ಕೇಳಿದ್ಲು. ಏನಮ್ಮೋರೆ ಹೀಗೆ ಕೇಳ್ತೀರಾ, ಇಲ್ಲೇ ಇದ್ದದ್ದು, ಆದರೆ ಓದೋಕ್ಕೆ ಬೇರೆ ಕಡೆ ಇದ್ರು ಅಷ್ಟೇ ಎಂದಳು ಸುವ್ವಿ. ಹೌದು ಮಂಡೋದ್ರಿ, ರಜೆ ಅಂತ ಬಂದಾಗ ಇಲ್ಲಿಗೆ ಬರ್ತಾ ಇದ್ದೆ. ಇವ್ರ ಯಜಮಾನ್ರು I mean Dhirendra ಅವರಿಗೆ ಬಂಧುಗಳು ಇಲ್ಲೇ ಇರೋದು, ಶಿವಮೊಗ್ಗ. ಅವರು ಇಲ್ಲಿಗೆ ಬಂದು ಸೆಟಲ್ ಆಗಿದ್ದು ನನ್ನ ಅಮ್ಮನಿಂದಲೇ. ಅದೆಲ್ಲ ಬಿಡು, ಫ್ರೀ ಸಿಕ್ಕರು ಇಲ್ಲಿಗೆ ಬರ್ತಿದ್ದೆ. ಆಗಾಗ ಬಂದು ಹೋಗಿ ಅಭ್ಯಾಸ. ಇಲ್ಲಿ ನನಗೂ ತುಂಬ ಮೆಮೊರೀಸ್ ಇದೆ ಎಂದ. ಮನಸ್ಸಲ್ಲಿ ಕೆಟ್ಟ ನೆನಪು ಇದೆ ಎಂದ್ಕೊಂಡ. ಸಿರಿಗೆ ಹೌದಲ್ವಾ, ಅಜ್ಜಿ ಕೂಡ ಹೇಳಿದ್ದು ಕಲ್ಯಾಣಿ ಅಮ್ಮ ಮತ್ತೆ ಅಜ್ಜಿ ಇಲ್ಲಿನವರೇ ಅಂತ. ಅಂದರೆ ವಿರಾಜ್ ಸರ್ ಅಜ್ಜಿ ಮುಂಚೆ ಇದ್ದ ಜಾಗ ತೋರಿಸ್ಬೋದೇನೋ, ಇಲ್ಲ ಅಂದರೂ ನಾನು ತಿಳ್ಕೊಳ್ಬಹುದು. ಕಲ್ಯಾಣಿ ಅಮ್ಮ ಕಲಿತ ಆಯುರ್ವೇದದ ಶಾಲೆ ನೋಡಬೇಕು, ಹಾಗೆ ಆಸ್ಪತ್ರೆ, ಧೀರೇಂದ್ರ ಅಪ್ಪಾಜಿ ಕಟ್ಟಿರುವ ಆಸ್ಪತ್ರೆ ನೋಡಬೇಕು. ಏನಾದರೂ ಕ್ಲೂ ಸಿಗುತ್ತೆ. ಇಲ್ಲೇನೋ ಮಿಸ್ ಹೊಡಿತಾ ಇದೆ, ಗಿರಿಜಮ್ಮನ ಮೂಲ ಉದ್ದೇಶ ಸಿಕ್ಕೇ ಸಿಗುತ್ತೆ ಎಂದ್ಕೊಂಡು ನಾನೆಲ್ಲೋ ನಿಮಗೆ ಇದು ಹೊಸ ಊರು ಅಂದ್ಕೊಂಡೆ ಎಂದಳು. ನೋ ಎಂದ. ಅಣ್ಣಾರೇ ನೀವು ಹೊರಡಿ, ಮಧ್ಯಾಹ್ನದ ಅಡುಗೆ ರೆಡಿ ಐತೆ, ರಾತ್ರಿಗೆ ಏನು ಬೇಕು ಹೇಳಿ ಎಂದು ಸುಬ್ಬಿ ಹೇಳುವಾಗ, ರಾತ್ರಿಗೆ ಏನೂ ಬೇಡ, ನಾನೇ ಮಾಡ್ತೀನಿ ಎಂದಳು ಸಿರಿ ವಿರಾಜ್ ಕಡೆ ತುಂಟ ನೋಟ ಬೀರಿ. ಸುವ್ವಿ, ಮಂಡೋದರಿ ಹೇಳಾಯ್ತು, ನೀನು ಟೆನ್ಷನ್ ಆಗಬೇಡ, ಏನಾದರೂ ಬೇಕಿದ್ರೆ ಹೇಳ್ತೀನಿ ಎಂದು ಹೆಂಡತಿಗೆ ಕೈಗೆ ಕೈ ಸೇರಿಸಿ, ಸರಿ ಒಂದು ಸಣ್ಣ ಕೆಲಸ ಇದೆ, ನಾನು ಬರ್ತೀನಿ, ಅಲ್ಲಿವರೆಗೂ ನೀನು ವೆಯ್ಟ್ ಮಾಡೋದು ಬೇಡ, ಸುವ್ವಿ ಕೆಂಪನ ಜೊತೆಗೆ ನಮ್ಮ ತೋಟದ ಮನೆಗೆ ಹೋಗಿರು, ನಾನು ಡೈರೆಕ್ಟಾಗಿ ಅಲ್ಲಿಗೆ ಬರ್ತೀನಿ ಎಂದ. ಈಗೇನು ಕೆಲಸ ವಿರಾಜ್ ಸರ್ ಎಂದು ರಾಗ ತೆಗೆದಳು. ಮೆತ್ತಗೆ ಅವಳ ಕಿವಿಯಲ್ಲಿ ಸ್ಪೆಷಲ್ ಕೆಲಸ ಎಂದು ನಾಚುವಂತೆ ಮಾಡಿ ಬಂದೆ ಎಂದು ಹೊರಟ. ತುಸು ನಾಚಿ ಹುಷಾರು ಸರ್ ಎಂದಳು. ಬಾಯ್ ಎಂದು ಹೊರಟ. ನಂತರ ಸುವಿ ಹಾಗೂ ಕೆಂಪನ್ ಜೊತೆಗೆ ಸಿರಿ ತೋಟದ ಮನೆ ಕಡೆಗೆ ಸಾಗಿದ್ಲು. ಅವಳಿದ್ದಾಗಿದ್ದ ಜನರೆಲ್ಲ ಈಗಿರ್ಲಿಲ್ಲ, ಊರು ತುಂಬ ಬದಲಾಗಿತ್ತು. ಯಾರೋ ಕೆಲ ಜನರು ಸಿಕ್ಕಾಗ ಮಾತಾಡಿಸ್ಕೊಂಡು ಹೊರಟ್ಲು. ಇತ್ತ ವಿರಾಜ್ ನೇರವಾಗಿ ಬಂದಿದ್ದು ತೀರ್ಥಹಳ್ಳಿಯ ಸ್ಟೇಷನ್ಗೆ. ಕಥೆಯ ಊರು ಹಳ್ಳಿ ಎಲ್ಲವೂ ಯಾವ ನೈಜ ಸ್ಥಳಕ್ಕೆ ಹೋಲಿಕೆ ಮಾಡಬೇಡಿ, ಇದು ಕೇವಲ ನನ್ನ ಕಾಲ್ಪನಿಕವಷ್ಟೆ. ಹಾಗೆ ಕಾರಿಳಿದು ಸ್ಟೇಷನ್ ಮೆಟ್ಟಿಲೇರಿ ಬಂದವನು ನೇರವಾಗಿ ಲೇಡಿ ಕಾನ್ಸ್ಟೇಬಲ್ ಬಳಿ ಬಂದ. ಅದು 7 ವರ್ಷದ ಹಿಂದೆ ಒಂದು ಆಕ್ಸಿಡೆಂಟ್ ಆಗಿತ್ತು, ಅದರ ಡೀಟೇಲ್ಸ್ ಬೇಕಿತ್ತು ಎಂದು ವಿರಾಜ್ ಕೇಳುವಾಗ, ಆ ರೀತಿ ಡೀಟೇಲ್ಸ್ ಕೊಡಲಿಕ್ಕಾಗೋದಿಲ್ಲ ಎಂದ್ಲು ಅಲ್ಲಿದ್ದ ಕಾನ್ಸ್ಟೇಬಲ್ ಒಬ್ಬಳು. ಇಲ್ಲ, ಆ ಡೀಟೇಲ್ಸ್ ಬೇಕೇ ಬೇಕು. I mean ಆಕ್ಸಿಡೆಂಟ್ನಲ್ಲಿ ಪ್ರಾಣ ಹೋದ ಆ ಹೆಣ್ಣಿನ ಮುಖ ನೋಡಬೇಕಿತ್ತು ಎಂದ ವಿರಾಜ್. ನಮ್ಮ ಇನ್ಸ್ಪೆಕ್ಟರ್ ಬರ್ತಾರೆ, ಅವ್ರ ಜೊತೆಗೆ ಮಾತಾಡಿ ಎಂದವಳ ಮಾತು ಕೇಳ್ತಾ, ನಿನ್ನೆ ನಾನು ಕಾಲ್ ಮಾಡಿದ್ದೆ, ನಿಮ್ಮಲ್ಲಿ ಯಾರೋ ಭಾನುಪ್ರಿಯಾ ಅಂತ ರಿಸೀವ್ ಮಾಡಿದ್ರು, ಓಕೆ ಅಂದ್ರಲ್ವಾ ಎಂದ. ಅವರು ಇವತ್ತು ರಜೆಯಲ್ಲಿದ್ದಾರೆ, ಬೇಕಿದ್ರೆ ನಾಳೆ ಬನ್ನಿ ಸರ್ ಎಂದಳು. ಅವರ ಕಾಂಟ್ಯಾಕ್ಟ್ ನಂಬರ್ ಇದೆಯಾ ಎಂದು ಕೇಳಿದ. ಇದೆ, ಅಲ್ಲಿ ಕೂತ್ಕೊಳ್ಳಿ ಒಂದು ನಿಮಿಷ ಕೊಡ್ತೀನಿ ಎಂದಳು. ಅವನಿಗೆ ತಾಳ್ಮೆ ಕೆಡ್ತಿತ್ತು. ಅವನು ಯಾವತ್ತೂ ಯಾವ ಕೆಲಸಕ್ಕೂ ಕಾದಿದ್ದೇ ಇಲ್ಲ. ಆದರೂ ಸಿರಿ ತಾಯಿಗೆ ಆಕ್ಸಿಡೆಂಟ್ ಮಾಡಿದ್ದೀನಾ ಇಲ್ವಾ ಎಂಬ ಚಿಂತೆಯಲ್ಲಿ ತಾಳ್ಮೆ ಕೆಡದೆ ಕೂತಿದ್ದ. ತೋಟದ ಮನೆಗೆ ಬಂದು ಜಾಗ ನೋಡಿ ಆರಾಮಾಗಿ ಕುಳಿತವಳಿಗೆ ಧನುಷ್ ನೆನಪಾಯ್ತು. ಅವನಿಗೆ ಕಲ್ಯಾಣಿ ಅವರ ಮದುವೆ ಯಾವಾಗ ಆಯ್ತೆಂದು ಹೇಳಿಲ್ವಲ್ಲ ಎಂದು ಆಲೋಚಿಸಿ ಕರೆ ಮಾಡಿದ್ಲು. ಹಲೋ ಧನುಷ್, ನಾನ್ ಸಿರಿ ಎಂದವಳ ಕರೆ ನೋಡಿ ಬಲು ಖುಷಿಯಿಂದ, ಹಾಯ್ ಸಿರಿ, ನಾನೇ ಮಾಡೋಣ ಅಂತಿದ್ದೆ, ನೀವೇ ಮಾಡಿದ್ರಿ ಎಂದ. ಸಾರಿ ಧನುಷ್ ಅವರೇ, ನನಗೆ ಮದುವೆ ಆದ ಇಸ್ವಿ ಕೇಳೋಕ್ಕಾಗಲಿಲ್ಲ. ಅರೆ ವರುಣ್ ಅಣ್ಣ ಎಂದು ಆಕೆ ಹೇಳೋ ಮುನ್ನವೇ, ನಾನು ಹಾಗೆ ಗೆಸ್ ಮಾಡಿದೆ, ವರುಣ್ ಹುಟ್ಟುವ ಒಂದು ವರ್ಷಕ್ಕೂ ಮೊದಲು ಎಂದು. ಆದರೆ ಇಲ್ಲಿ ವಿಚಾರ ಬೇರೆನೇ ಇದೆ ಸಿರಿ ಎಂದು ಆತ ವಿಡಿಯೋ ನೋಡಿದರ ಬಗ್ಗೆ ಹೇಳಿದ. ಅವಳಿಗೆ ಕೇಳಿ ತಲೆ ತಿರುಗಿದ ಹಾಗಾಯಿತು. ಏನು, ಗಿರಿಜಮ್ಮನ ಕೋಳಲ್ಲಿ ತಾಳಿ ಇತ್ತ? ಅದು ಅಪ್ಪಾಜಿ ಜೊತೆಗೆ ಕಲ್ಯಾಣಿ ಅಮ್ಮ ಸಿಗೋ ಮುಂಚೆ ಎಂದು ಮರು ಪ್ರಶ್ನೆ ಮಾಡಿದ್ಲು. ಎಸ್, ವಿಡಿಯೋ ನೋಡಿ ವಾಟ್ಸಪ್ ಮಾಡಿರುವೆ ಎಂದ. ತಕ್ಷಣ ಕರೆ ಕಟ್ ಮಾಡಿ ವಿಡಿಯೋ ನೋಡಿದ್ಲು. ಗಿರಿಜಾ ಧೀರೇಂದ್ರ ಇಬ್ರು ಸೇರಿ ಅಂತ ದಾಸೋಹ ಮಾಡ್ತಿದ್ದ ವಿಡಿಯೋ ಅದು. ಗಿರಿಜಾ ಕೋಳಲ್ಲಿ ತಾಳಿ ಕಂಡಿತ್ತು. ಮತ್ತೆ ಧನುಷ್ಗೆ ಕರೆ ಮಾಡಿದ್ಲು. ನೋಡುದ್ರಾ ಎಂದ. ಹಾ, ಹೇಗೆ ಸಾಧ್ಯ ಎಂದವಳಿಗೆ, ಏನೋ ರಹಸ್ಯ ಇದೆ ಅನ್ಸುತ್ತೆ, ಕಲ್ಯಾಣಿ ಅಮ್ಮ ಎರಡನೇ ಹೆಂಡತಿ, ಗಿರಿಜಮ್ಮ ಮೊದಲನೇ ಹೆಂಡತಿ ಎಂದ. ಅವಳು ಅಚ್ಚರಿಯಿಂದ ಆಲೋಚಿಸುತ್ತಾ ನಿಂತಳು. ನಿಮಗೂ ಹಾಗೆ ಅನ್ಸುತ್ತಾ? ನಿಮಿಷಗಳೇ ಕಳೆದವು. ಆ ಲೇಡಿ ಕೇಡಿ ಕಡೆ ನೋಡ್ತಾನೇ ಇಲ್ಲ. ತಲೆ ಕೆಟ್ಟವನು ಸಿಟ್ಟಿನಿಂದ ಎದ್ದು ನಿಂತು ಅವಳನ್ನೇ ತಿಂದಾಕುವ ಹಾಗೆ ನೋಡಿ, ಹಲೋ, ನಿಮಗೆ ಟೈಮ್ ಸೆನ್ಸ್ ಇದೆಯಾ? ಹೇಳಿದ್ದು 1 ನಿಮಿಷ ಕೂತ್ಕೊಳ್ಳಿ ಅಂತ, 30 ನಿಮಿಷ ಆಯಿತು. ನಂಬರ್ ಏನು ತಯಾರು ಮಾಡ್ತಿದ್ದೀರಾ, ಇಲ್ಲ ನಂಬರ್ನ ಯಾರಿಂದಲಾದ್ರೂ ಆರ್ಡರ್ ಮಾಡಿ ತರಿಸ್ಕೊಳ್ತಿದ್ದೀರಾ? ಮೊಬೈಲ್ ತೆರೆದು ನಂಬರ್ ನೋಡಿ ಹೇಳೋಕೆ ನಿಮಗೆ ಅರ್ಧ ದಿವಸ ಬೇಕಾ
ಎಂದು ಕೋಪದಿಂದ ಕೇಳಿದ. ಅವಳು ಇವನ ಕೋಪ ನೋಡಿ, ರೇ ಮಿಸ್ಟರ್, ನಾವೇನೋ ಸುಮ್ಮನೆ ದನ ಕಾಯ್ತಿಲ್ಲ, ಇರಿ ಕೊಡ್ತೀನಿ
ಎಂದಳು. ದನ ಕಾಯೋರು ಅಂತ ಬಂದಿಲ್ಲ ನಾನಿಲ್ಲಿ. ನೀವು ದನ ಕಾಯೋರಾಗಿದ್ದರೆ ಸ್ಟೇಷನಲ್ಲ ದನದ ಕೊಠಡಿಯಲ್ಲಿ ಇರ್ತಿದ್ರಿ. ಮನುಷ್ಯರ ಟೈಮ್ ಬೆಲೆ ಗೊತ್ತಿದ್ದು ಮಾತಾಡಿ. ಆಗಲ್ಲ ಅಂದರೆ ಆಗಲ್ಲ ಅನ್ನಿ, ಇಲ್ಲ ಕೊಟ್ಟು ಕಳುಹಿಸಿ. ಯುವರಾಜ್ ಸಿಂಹಾದ್ರಿಗೆ ಯಾವನ್ ಮುಂದೆಯೂ ಕಾದು ಕೂತು ಅಭ್ಯಾಸ ಇಲ್ಲ. ನಾನು ಮನಸ್ಸು ಮಾಡಿದ್ರೆ
ಎಂದು ಕೋಪದಲ್ಲಿ ಹೇಳುವಾಗ,
ಹೈಯರ್ ಆಫೀಸರ್ಗೆ ನೇರವಾಗಿ ಕಾಂಟ್ಯಾಕ್ಟ್ ಮಾಡ್ತಾರೆ ಅಲ್ವಾ ಸಿಂಹಾದ್ರಿ
ಎನ್ನುತ್ತಾ ಬಂದವನ ಕಡೆ ದೃಷ್ಟಿ ಹಾರಿಸಿದ. ಆಗ ಅವನ ಕಣ್ಣಿಗೆ ಕಂಡಿದ್ದು ಇನ್ಸ್ಪೆಕ್ಟರ್ ಬಲಮುರಿ.
ಇವನ ಎಂದು ಅಚ್ಚರಿಯಿಂದಲೇ ನೋಡಿದ್ದ ವಿರಾಜ್. ಅವನನ್ನು ಕಂಡ ಖುಷಿಯು ನಗು ನೀಡಿದ್ದ ಬಲಮುರಿ. ಮುಂದೆ
ಸತ್ಯಾನ್ವೇಷಣೆ ಮಾಡೋಕೆ ಬಂದವನಿಗೆ ಈಗ ಬಲಮುರಿ ಸಹಕರಿಸ್ತಾನ
ಗೊತ್ತಿಲ್ಲ, ಮೊದಲೇ ವೈರಿ ಅಲ್ವಾ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ.
ಇದ್ಯಾರಿಗೆ ಸಿರಿಯಮ್ಮ ಎಂದು ಸುವಿ ಕೇಳುವಾಗ, ನಮ್ಮ ಲಂಕಾಧಿಪತಿಗೆ ಎಂದಳು. ಮೊಗದಲ್ಲಿ ಅದೆಷ್ಟು ಸಂತೋಷ, ನಾಚಿಕೆ, ಪ್ರೀತಿ ಇತ್ತು. ಕೆನ್ನೆಗಳು ಕೆಂದಾವರೆಯಾಗಿದ್ವು. ಓ, ಅಂದರೆ ಇವತ್ತು ಅಣ್ಣೋರಿಗೆ ಸರ್ಪ್ರೈಸು ಎಂದು ಸುವಿ ಮತ್ತಷ್ಟು ಕೇಳಿ ನಾಚುವಂತೆ ಮಾಡಿದಾಗ, ವಿರಾಜ್ ಸರ್ ನನ್ನ ಬೆರಳಿಗೆ ಉಂಗುರ ಹಾಕಿದಾಗ ನಾನು ಅವ್ರಿಗೆ ಉಂಗುರ ಹಾಕಿಲ್ಲ, ಅದಕ್ಕೆ ಈಗ ಮುಹೂರ್ತ ಫಿಕ್ಸ್ ಮಾಡ್ತಾಯಿದ್ದೀನಿ ಎಂದ್ಲು. ನಡೀಲಿ ನಡೀಲಿ, ಹಾಲು ಜೇನು ಒಂದಾಗಲಿ ಎಂದು ಅಲ್ಲಿಂದ ಹೊರಟಳು ಸುವಿ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.